ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಕಂಟಿನ್ಯೂಯೇಷನ್ ಆಫ್ ಐಕ್ಯಗಾನ ಪೋಯಂ ಯೂನಿ ಟೆಸ್ಟ್ ಗ್ರೇಡ್ ಸಿಕ್ಸ್ತ್ ಯೂನಿಟೆಸ್ಟ್ ಪೋಯಂ ಐಕ್ಯಗಾನ ತಿಳಿಕನ್ನಡ ಫ್ರಮ್ ತಿಳಿಕನ್ನಡ ಟೆಕ್ಸ್ಟ್ ಬುಕ್ ಕ್ವಶನ್ ಅಂಡ್ ಆನ್ಸರ್ ಒನ್ ವರ್ಡ್ ಸೆಂಟೆನ್ಸ್ ಒಂದು ವಾಕ್ಯ ಅಂದ್ರೆ ಒನ್ ವರ್ಡ್ ಸೆಂಟೆನ್ಸ್ ಸೊ ಫಸ್ಟ್ ಕ್ವಶನ್ ಇಸ್ ಐಕ್ಯಗಾನ ಪದ್ಯದಲ್ಲಿ ಮರದ ಕೊಂಬೆ ಐ ಎಮ್ ಎಕ್ಸ್ಪ್ಲೈನ್ ಬೋತ್ ಕನ್ನಡ ಅಂಡ್ ಇಂಗ್ಲಿಷ್ ಸೊ ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್ ಕೊಂಬೆ ಹಾಗೂ ಮರದ ಬುಡ ಏನನ್ನು ಸಂಕೇತಿಸುತ್ತದೆ ಮೀನಿಂಗ್ ಆಫ್ ದಿಸ್ ಕ್ವಶನ್ ಇಸ್ What do the branches and bottom of a tree symbolize? Marada Kombe Andre, branches of the tree. Marada Buddha Andre, root. Okay, single. Marada Buddha is single. Branches is so many. So, the answer is uh, the question meaning, what do the branches and bottom of a tree symbolize? Sanketi symbolize. So, the answer is same, you have to copy it. Aikyagana. ಪದ್ಯದಲ್ಲಿ ಮರದ ಕೊಂಬೆ ಮರದ ಕೊಂಬೆ ವಿವಿಧತೆಯನ್ನು ವಿವಿಧತೆ ಯನ್ನು ಇಸ್ ಮೈನ್ ಇಸ್ ವಿವಿಧತೆಯನ್ನು ಆಫ್ಟರ್ ಕೊಂಬೆ ವಿವಿಧತೆಯನ್ನು ಹಾಗೂ ಕಾಪಿಟ್ ಸೇಮ್ ಮರದ ಬುಡ And the root Marada Buddha. Bottom of the tree. Marada Buddha. Remove the Yenano. Add the answer here. Ekate. Ekate Yano. Ekate yannu. Then same. Sanketisu Tade. Question meaning in English: what do the branches and the bottom of the tree symbolize? Uh, the branches, uh, uh, the branches, the branches of the tree symbolize uh, diversity and the root uh, or bottom of the tree symbolize uh, the unity. Okay, so the unity, the whole meaning is unity, it symbolize unity and diversity, unity in diversity. Marada Kombe, because too many, like uh, lots of branches. So, diversity. Unity, andre, Marada Buddha. Marada Buddha, andre, no root, like only single, like not root. Bottom of the tree, like uh, is a tree looking like this. So, uh, this part, like uh, you, uh, sorry, unity. This is unity. Diversity means it having so many branches. So, ಡೈವರ್ಸಿಟಿ ಓಕೆ ವಿವಿಧತೆಯಲ್ಲಿ ಏಕತೆ ವಿವಿಧತೆ ಮೀನ್ಸ್ ಡೈವರ್ಸಿಟಿ ಏಕತೆ ಮೀನ್ಸ್ ಯೂನಿಟಿ ಸೊ ವಿವಿಧತೆಯನ್ನು ಹಾಗೂ ಮರದ ಬುಡ ಏಕತೆಯನ್ನು ಸೂಚಿಸುತ್ತದೆ ಮರದ ಬುಡ ಏನನ್ನು ಸೂಚಿಸ್ತದೆ ಏಕತೆ ಮರದ ಕೊಂಬೆ ವಿವಿಧತೆ ಅಂದ್ರೆ ಡೈವರ್ಸಿಟಿಯನ್ನು ಸೂಚಿಸ್ತದೆ ಅಂತ ಅರ್ಥ ಸೆಕೆಂಡ್ ಕ್ವಶನ್ ವಿಲ್ ಸೆಕೆಂಡ್ ಕ್ವೆಶನ್ ಸೊ ಸೆಕೆಂಡ್ ಕ್ವೆಶನ್ ಈಸ್ ಐತ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣ ಹಸುಗಳ ಬಣ್ಣ ಹಾಗೂ ಹಾಲಿನ ಬಿಳುಪು ಏನನ್ನು ಸೂಚಿಸುತ್ತದೆ ಏನನ್ನು antide nodi meaning of this question is what do the color of the cows and the color of milk represent okay what do the color of the cows and the milk represent okay same the answer is same but the method of writing is ಐಕ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣ ಹಸುಗಳ ಬಣ್ಣ ಹಸುಗಳ ಬಣ್ಣ ವಿವಿಧತೆ ಸೇಮ್ ವಿವಿಧತೆಯನ್ನು ಹಸುಗಳ ಬಣ್ಣ ಬಣ್ಣ ಆಫ್ಟರ್ ದಟ್ ಯು ಕ್ಯಾನ್ ಆಡ್ ಒನ್ ವರ್ಡ್ ವಿವಿಧತೆಯನ್ನು ವಿವಿಧತೆಯನ್ನು ಅಂದ್ರೆ ಡೈವರ್ಸಿಟಿ ಸೇಮ್ ವಿವಿಧತೆಯನ್ನು ಹಾಲಿನ ಬಿಳುಪು ಹಾಲಿನ ಬಿಳುಪು ಏಕತೆ ಯೂನಿಟಿ ಏಕತೆಯನ್ನು ಸೇಮ್ ಧ್ವನಿಸುತ್ತದೆ ಧ್ವನಿಸುತ್ತವೆ ದ ಕ್ವಶನ್ ಮಾರ್ಕ್ ಆ್ಯಂಡ್ ದ ಸ್ಟಾಪ್ ಐಕ್ಯಗಾನ ಪದ್ಯದಲ್ಲಿ ಹಸುಗಳ ಬಣ್ಣ ವಿವಿಧತೆಯನ್ನು ಅಂದರೆ Symbolize or the rep, it represents, uh, it represents uh, like uh, unity in diversity. Okay, hasu banna different, different, different colors, right? So, uh, this is the diversity hasu uh, banna diversity. Halina biluku, it same color, right? Every cow's milk is coming uh, like uh, color is white. ಸೊ ಹಾಲಿನ ಬಿಳುಪು ಏಕತೆ ಯೂನಿಟಿ ಏಕತೆಯನ್ನು ಧ್ವನಿಸುತ್ತದೆ ನಮ್ಮ ಭಾರತದ ಸಂಸ್ಕೃತಿ ಆಚಾರ ವಿಚಾರಗಳು ಎಲ್ಲ ಅಂದರೆ ಟ್ಯಾಲೆಂಟ್ಸ್ ಎಲ್ಲವೂ ಕೂಡ ವಿವಿಧತೆ ಇದೆ ವಿವಿಧತೆ ಇದ್ದರೂ ಕೂಡ ನಾವೆಲ್ಲರೂ ಇರುವುದೆಲ್ಲಿ ಭಾರತದಲ್ಲಿ ವಿ ಆರ್ ಆಲ್ ಸ್ಟೇಡ್ ಇನ್ ಇಂಡಿಯಾ ಓನ್ಲಿ ಸೊ ದಿಸ್ ಈಸ್ ಯೂನಿ ಲೈಕ್ ಯೂನಿಟಿ ಇನ್ ಡೈವರ್ಸಿಟಿ ವಿವಿಧತೆ ವಿವಿಧತೆ ಜಾತಿ ಧರ್ಮ ಜನಾಂಗ ಸಂಸ್ಕೃತಿ ಎಲ್ಲವೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಡೈವರ್ಸಿಟಿ ಇದೆ ಅಂದರೆ ಹಸುಗಳ ಬಣ್ಣದ ಥರ ಕೌಗಳ ಅಂದರೆ ಕೌಸ್ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ರೈಟ್ ಸೊ ಹಾಲಿನ ಬಿಳುಪು ಬಟ್ ಹಾಲಿನ ಬಿಳುಪು ವೈಟ್ ಕಲರ್ ಆಲ್ ಕಮ್ ಲೈಕ್ ಆಲ್ ಕೌಸ್ ಮಿಲ್ಕ್ ಈಸ್ ಕಲರ್ ಲೈಕ್ ವೈಟ್ ಸೊ ದಿಸ್ ಈಸ್ ಯೂನಿಟಿಯನ್ನು ಸಿಂಬಲೈಸ್ ಮಾಡ್ತದೆ ಅಂತ ಅರ್ಥ ಸೆಕೆಂಡ್ ಒನ್ ಓವರ್ ನಾವು ತರ್ಡ್ ಒನ್ ಎಸ್ ಹಾರಾಡುವ ಧ್ವಜ ಹಾರಾಡುವ ಧ್ವಜ ಹಾರಾಡುವ ಧ್ವಜ ಯಾವುದರ ಸಂಕೇತವಾಗಿದೆ ಯಾವುದು ಮೀನ್ಸ್ ವಾಟ್ ಇದನ್ನು ನೀವು ರಿಮೂವ್ ಮಾಡಬೇಕು ಇಂದ ಕ್ವಶನ್ ಆನ್ಸರ್ ಅಲ್ಲಿ ಯಾವುದರ ಸಂಕೇತ ಸಂಕೇತವಾಗಿದೆ ಯಾವುದರ ಸಂಕೇತವಾಗಿದೆ ಹಾರಾಡುವ ಧ್ವಜ ಅಂದ್ರೆ ಫ್ಲೈಯಿಂಗ್ ಫ್ಲಾಗ್ ವಾಟ್ ಡಸ್ ಎ ಫ್ಲೈಯಿಂಗ್ ಫ್ಲಾಗ್ ಸಿಂಬಲೈಸ್ ವಾಟ್ ಡಸ್ ಎ ಫ್ಲೈಯಿಂಗ್ ಫ್ಲಾಗ್ ಸಿಂಬಲೈಸ್ ಹಾರಾಡುವ ಧ್ವಜ ಸೇಮ್ ಕ್ವಾಪೀಟ್ ಹಾರಾಡುವ ಧ್ವಜ ರಿಮೂ ಯಾವುದರ ರಿಮೂ ಇಟ್ ಯಾವುದರ ಆ್ಯಂಡ್ ದ ಆನ್ಸರ್ ಹಿಯರ್ ಹಾರಾಡುವ ಧ್ವಜ ನೆರಳು ಬೆಳಕುಗಳ ನೆಳಲು ನೆರಳು ಓಕೆ ಸೇಮ್ ನೆರಳು ಬೆಳಕು ನೆರಳು ಬೆಳಕುಗಳ ರೆಕ್ಕೆಯ ಸಂಕೇತವಾಗಿದೆ ರೆಕ್ಕೆಯ ಸಂಕೇತವಾಗಿದೆ ಸೇಮ್ ಪುಲ್ ಸ್ಟಾಪ್ ಅಂದ್ರೆ ಇಟ್ಸ್ ಎ ಸಿಂಬಲ್ ಇಟ್ಸ್ ಎ ಸಿಂಬಲೈಸ್ ಸಿಂಬಲೈಸ್ ಆಫ್ ದ ವಿಂಗ್ಸ್ ಆಫ್ ಶಾಡೋ ಅಂಡ್ ಲೈಟ್ ನೆರಳು ಅಂದ್ರೆ ಶಾಡೋ ಬೆಳಕು ಅಂದ್ರೆ ಲೈಟ್ ಆರ್ ಬ್ರೈಟ್ ಓಕೆ ಹಾರ್ಡ್ ಫ್ಲೈಯಿಂಗ್ ಫ್ಲಾಗ್ ಸಿಂಬಲೈಸ್ ದ ವಿಂಗ್ಸ್ ಆಫ್ ಶಾಡೋ ಅಂಡ್ ಲೈಟ್ ವಿಂಗ್ಸ್ ಆಫ್ ಶಾಡೋ ಅಂಡ್ ಲೈಟ್ ರೆಕ್ಕೆ ಅಂದ್ರೆ ವಿಂಗ್ಸ್ ಅಲ್ವಾ ಧ್ವಜ ಯಾವ ತರ ಕಾಣ್ತಾ ಇದೆ ವಿಂಗ್ಸ್ ಹಕ್ಕಿಗಳ ವಿಂಗ್ಸ್ ತರ ಕಾಣ್ತದೆ ಅದು ಶ್ಯಾಡೋ ಮತ್ತು ಲೈಟ್ ಗಳ ಸಂಕೇತವಾಗಿದೆ ಅಂದ್ರೆ ಶ್ಯಾಡೋ ಕಾಣ್ತದೆ ನಮಗೆ ಫ್ಲೈಯಿಂಗ್ ಫ್ಲಾಗ್ ಇನ್ ಶ್ಯಾಡೋ ಇರ್ತದೆ ಇಟ್ ಇಟ್ ಬ್ರೈಟ್ ಲೈಟ್ ಆಲ್ಸೋ ಲುಕಿಂಗ್ ಲೈಕ್ ಬ್ರೈಟ್ ಲೈಕ್ ಆಲ್ಸೋ ಸೊ ಹಾರಾಡುವ ಧ್ವಜ ಹಾರಾಡುವ ಧ್ವಜ ಅಂದ್ರೆ ಫ್ಲೈಯಿಂಗ್ ಫ್ಲಾಗ್ ಇದು ನೆರಳು ಮತ್ತು ಬೆಳಕುಗಳ ರೆಕ್ಕೆಯ ಸಂಕೇತವಾಗಿದೆ ಇದು ಸಿಂಬಲೈಸ್ ಮಾಡ್ತದೆ ಏನು ಶ್ಯಾಡೋ ಮತ್ತು ಲೈಟ್ ಬೋತ್ ಅನ್ನು ಸಿಂಬಲೈಸ್ ಮಾಡ್ತದೆ ನೆಕ್ಸ್ಟ್ ದ ಫೋರ್ತ್ ಐಕ್ಯಗಾನ ಕವನದ ಆಕಾರ ಗ್ರಂಥ ಯಾವುದು ಲಾಸ್ಟ್ ಕ್ವಶನ್ ಇಂಪಾರ್ಟೆಂಟ್ ಒನ್ ಐಕ್ಯಗಾನ ಕವನದ ಆಕಾರ ಗ್ರಂಥ ಯಾವುದು ಆಕಾರ ಗ್ರಂಥ ಯಾವುದು ಕ್ವಶನ್ ಮಾರ್ಕ್ ಇದೆ ಎಸ್ ವಾಟ್ ಈಸ್ ದ ಸೋರ್ಸ್ ಟೆಕ್ಸ್ಟ್ ಆಫ್ ದ ಪೋಯಂ ಐಕ್ಯಗಾನ ಅಂದ್ರೆ ಆನ್ಸರ್ ಬರಿಬೇಕು ನೀವು ಸೇಮ್ ಕಾಪಿ ಮಾಡಿ ಐಕ್ಯಗಾನ ಕವನದ ಆಕರ ಗ್ರಂಥ ಆಕರ ಗ್ರಂಥ ಧರಿಸಿ ಯಾವುದು ಸೊ ರಿಮೂವ್ ಇಟ್ ಇನ್ ದ ಆನ್ಸರ್ ಯಾವುದು ಯಾವುದು ಮೀನ್ಸ್ ವಿಚ್ ಒನ್ ಸೊ ಹ್ಯಾಡ್ ದ ಆನ್ಸರ್ ಒನ್ ಸಿಂಗಲ್ ಯುನೈಟೆಡ್ ಪ್ರೀತಿ ಇಲ್ಲದ ಮೇಲೆ ಇದು ಸೋರ್ಸ್ ಓಕೆ ಯಾವುದ್ರಿಂದ ಆ ಈ ಕವನವನ್ನು ಐಕ್ಯಗಾನ ಪೋಯಂ ಅನ್ನು ಯಾವುದ್ರಿಂದ ಚೂಸ್ ಮಾಡಿದ್ದಾರೆ ಅಂತ ಸೊ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನದಿಂದ ಈ ಕವನವನ್ನು ಐಕ್ಯಗಾನ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ ಆಕರ ಗ್ರಂಥ ಎಸ್ ವಾಟ್ ಈಸ್ ದ ಸೋರ್ಸ್ ಟೆಕ್ಸ್ಟ್ ಆಫ್ ದ ಪೋಯಂ ಐಕ್ಯಗಾನ ಸೋರ್ಸ್ ಟೆಕ್ಸ್ಟ್ ಆಕರ ಸೋರ್ಸ್ ಟೆಕ್ಸ್ಟ್ ಗ್ರಂಥಿಸ್ ಆರ್ ದ ಕ್ವಶನ್ ಅಂಡ್ ಆನ್ಸರ್ ತರ್ಡ್ ಒನ್ ಒಮ್ಮೆ ನೋಡ್ಕೊಳ್ಳಿ ಸಿ ಹಿಯರ್ ಹಾರಾಡುವ ಧ್ವಜ ಯಾವುದರ ಸಂಕೇತವಾಗಿದೆ ಹಾರಾಡುವ ಧ್ವಜ ನೆರಳು ಬೆಳಕುಗಳ ಸಂಕೇತ ರೆಕ್ಕೆಯ ಸಂಕೇತವಾಗಿದೆ ಐಕ್ಯಗಾನ ಕವನದ ಆಕರ ಗ್ರಂಥ ಯಾವುದು ವಿಚ್ ವಾಟ್ ಈಸ್ ದ ಸೋರ್ಸ್ ಟೆಕ್ಸ್ಟ್ ಆಫ್ ದ ಪೋಯಮ್ ಐಕ್ಯಗಾನ ಐಕ್ಯಗಾನ ಕವನದ ಆಕಾರ ಗ್ರಂಥ ಪ್ರೀತಿ ಇಲ್ಲದ ಮೇಲೆ ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಾನು ಆದಷ್ಟು ಬೇಗ ಟ್ರೈ ಮಾಡ್ತೇನೆ ಅಪ್ಲೋಡ್ ಮಾಡಲಿಕ್ಕೆ ನೀವೇನು ಕೇಳ್ತಿರೋ ಅದನ್ನು ನಾನು ಟ್ರೈ ಮಾಡ್ತೇನೆ ಅಪ್ಲೋಡ್ ಮಾಡಲಿಕ್ಕೆ ರಿಲೇಟೆಡ್ ಟು ಕನ್ನಡ ಓನ್ಲಿ ಎಸ್ ಆದಷ್ಟು ಶೇರ್ ಮಾಡಿ Uh, support madi yes uh, thank you for watching